KannadaPost ವೀಕ್ಷಕರಿಗೆ ನಮಸ್ಕಾರ. ನಾನು ಮಂಜು ಬನವಾಸೆ. ನನ್ನ ಜೊತೆಗಿದ್ದಾರೆ ಭೀಮ ವಿಜಯ ಕನ್ನಡ ದಿನಪತ್ರಿಕೆಯ ಸಂಪಾದಕ ಹೆತ್ತೂರು ನಾಗರಾಜ್ ಸರ್. ನಿಮಗೆ ನಮಸ್ಕಾರ.
ನಮಸ್ಕಾರ, ನಿಮಗೂ ನಮಸ್ಕಾರ.
ನಾವು ಇದಕ್ಕೆ ಮುಂಚೆ ಮಾಡಿದ ಪಾಡ್ಕಾಸ್ಟು ಹಾಸನಾಂಬ ದೇವಸ್ಥಾನದ ದರ್ಶನ ಈ ರೀತಿ ಹೇಗಿದೆ ಅಂತ, ಅದಕ್ಕೆ ವಂಡರ್ಫುಲ್ ರೆಸ್ಪಾನ್ಸ್ ಬಂತು, ಬಹಳ ಸಂತೋಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಪಾಡ್ಕಾಸ್ಟ್ ನಾವು ಪ್ರಾಯೋಗಿಕವಾಗಿ ಶುರು ಮಾಡಿದ್ದು, ಹಾಗಾಗಿ ಅದಕ್ಕೆ ಸಿಕ್ಕಿದ ರೆಸ್ಪಾನ್ಸಿಂದ ತುಂಬ ಖುಷಿಯಾಗಿದೆ.
ಹ್ಞೂ ಈಗ ಮತ್ತೊಂದು ಮಾಡ್ತಾ ಇದ್ದೀವಿ.
ಈಗ ಇನ್ನೊಂದು ಮತ್ತೆ ಹಾಸನಾಂಬ ಬಗ್ಗೆನೇ ಇನ್ನೊಂದು ಸರಿ ಮಾತಾಡೋಂಥ ಸಂದರ್ಭ ಇದೆ.
ಹಾಂ ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಈಗ ಹಾಸನಾಂಬ ಉತ್ಸವ ಅಂದ್ರೆ ಅವ್ಯವಸ್ಥೆ, ವಿ ವಿ ಐ ಪಿಗಳ ಹಾವಳಿ ಅನ್ನೋದು ತುಂಬಾ ಇದಾಗಿತ್ತು.
ಹ್ಞೂ ಹ್ಞೂ
ಕಳೆದ ಬಾರಿ ಅಂತೂ ವಿ ವಿ ಐ ಪಿ ಪಾಸ್ಗಳನ್ನ ಹಂಚಿದ್ದು, ಆ ರೀಲ್ಸ್ ಅಲ್ಲೆಲ್ಲ ಯಾವ ತರ ತಮಾಷೆ ಆಗಿ ಹೋಗಿತ್ತು ಅಂದ್ರೆ, ಎಲ್ಲ ವಿ ವಿ ಐ ಪಿ ಅಂತ ಯಾರು ದರ್ಶನಕ್ಕೆ ಬಂದು ನಿಲ್ ಕ್ಯೂ ಅಲ್ಲಿ ನಿಲ್ತಾ ಇದ್ರು, ನಿಂತಾದ್ಮೇಲೆ ನೋಡಿದ್ರೆ ಸಾವಿರಾರು ಜನ ವಿ ವಿ ಐ ಪಿಗಳು, ಸಾವಿರಾರು ಜನ ವಿ ವಿ ಐ ಪಿಗಳು.
ಹ್ಞೂ ಹ್ಞೂ ಹೌದು. ಹಾಂ ಹಾಂ
ಅವರೆಲ್ಲ ಅಯ್ಯೋ ನಾವು ಮಾತ್ರ ವಿ ವಿ ಐ ಪಿ, ಈಗ ಹೋಗಿ ಈಚೆಗೆ ಬಂದ್ಬಿಡ್ತೀವಿ ಅನ್ನೋ ಭ್ರಮೆಲ್ ಬರ್ತಾ ಇದ್ರು.
ಹ್ಞೂ
ಅವ್ರಿಗೆಲ್ಲರಿಗೂ ಅದು ಒಂದ್ ರೀತಿಯಲ್ಲಿ ಯಾರು ವಿ ವಿ ಐ ಪಿ ದರ್ಶನ ಮಾಡ್ಬೇಕು ಅಂತ ಆಸೆ ಪಡ್ತಾರೆ ಅವ್ರಿಗೆಲ್ಲ ಒಂಥರ ಪಾಠ ಕಲ್ಸೋ ತರ ಇತ್ತು.
ಹ್ಞೂ ಹೌದು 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 ಹೌದು.
ಆದ್ರೆ ಈ ಸರಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷ್ಣ ಬೈರೇಗೌಡರು, ನಮ್ಮ ಜಿಲ್ಲಾಧಿಕಾರಿ ಅವರು ಲತಾ ಕುಮಾರಿ ಅವರು ತುಂಬಾ ಬೋಲ್ಡ್ ಸ್ಟೆಪ್ ತಗೊಂಡ್ರು ಮತ್ತು ಅವ್ರ ಇಚ್ಛಾಶಕ್ತಿಯನ್ನ ಅದ್ಭುತವಾಗಿ ಪ್ರದರ್ಶನ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ್ಬೇಕು ಅಂದ್ರೆ ಆಗ್ಲೇಬೇಕು ಅಂತ.
ಹೌದೌದು.
ಆ, ಅದ್ರ ಪರಿಣಾಮವಾಗಿ ಇವತ್ತು Hasanamba V V I P ಹಾವಳಿಯಿಂದ ಮುಕ್ತವಾಗಿ, ಇದು ಅವ್ರು ಹೇಳ್ದಂಗೆ ಶ್ರಮಿಕರು ಮತ್ತು ಬಡ ಮಧ್ಯಮ ವರ್ಗದವರು ನಡ್ಕೊಳ್ತಾ ಇರುವಂತಹ ದೇವರು ದೇವಸ್ಥಾನ ಮತ್ತೆ ತಿರ್ಗಾ ಜನಸಾಮಾನ್ಯರಿಗೆ ದೇವಸ್ಥಾನನ ಕೃಷ್ಣ ಬೈರೇಗೌಡರು ಮರಳಿಸಿ ಕೊಟ್ಟಿದ್ದಾರೆ ಅಂದ್ರೆ ಅದ್ರಲ್ಲೇನು ತಪ್ಪಲ್ಲ ಅನ್ಸುತ್ತೆ.
ಹ್ಞೂ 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 ಹೌದು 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 ಹೌದು.
ಹೇಗ ನಿಮ್ಗೇನ್ ಅನ್ಸುತ್ತೆ?
ಮೊದಲನೇದಾಗಿ ನಮಗೆ ಮತ್ತೊಮ್ಮೆ ನಮಸ್ಕಾರ. ಯಾಕೆಂದರೆ ನಮ್ಮ ಎರಡನೇ ಪಾಡ್ಕಾಸ್ಟಿಗೆ ಇವತ್ತು ನಾವಿಲ್ಲಿ ಕುಳಿತಿದ್ದೀವಿ. ಪ್ರಮುಖವಾಗಿ ಅವತ್ತು ಕೂಡ ಮಾಡಿದ್ದು ತುಂಬ ಚೆನ್ನಾಗಿ ಅದು ರೆಸ್ಪಾನ್ಸ್ ಬಂತು. ನಾವು ಸುಮ್ಮನೆ ಈಗಲೂ ಬರ್ತಾ ಕೇಳ್ಕೊಬಂದ್ವಿ, ಹೆಂಗೆ ಹೆಂಗೆ ಅನ್ನಿಸ್ತು ಸರ್ ನಿಮಗೆ ಅಂತ ಕೇಳಿದರು. ಬಟ್ ಆ್ಯಸ್ ಎ ಜರ್ನಲಿಸ್ಟಾಗಿ ನಾವು ಅಲ್ಲಿದ್ದು ನೋಡಿದ್ದಕ್ಕೆ ಸಂಬಂಧಪಟ್ಟಂತೆ ತುಂಬ ಬ್ಯೂಟಿಫುಲ್ಲು ಮತ್ತು ಶಿಸ್ತುಬದ್ಧವಾಗಿ ಒಂದು ಕಪ್ಪು ಚುಕ್ಕಿಲ್ದಂಗೆ ಮಾಡಿರೋಂಥ ಕ್ರೆಡಿಟ್ಟು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಮಂತ್ರಿಗಳಿಗೆ ಸಲ್ಲುತ್ತೆ. ನಾನು ಹಾಸನನ ಹಾಸನ ಜನರ ಪರವಾಗಿ ನಾನು ನನ್ನ ಕಡೆಯಿಂದ ಮತ್ತೊಮ್ಮೆ ನಾನು ಅಭಿನಂದಿಸ್ತೀನಿ ಅವರೆಲ್ಲರನ್ನೂ ಕೂಡ. ಯಾ ಎಲ್ಲ ಅಂದರೆ ಎಲ್ಲರೂ, ಪೊಲೀಸು, ಪೌರ ಕಾರ್ಮಿಕರಿಂದ ಹಿಡಿದು ಚಪ್ಪಲಿ ಕಾಯೋರಿಂದ ಹಿಡಿದು ಎಲ್ಲರಿಗೂ ನಾವು ಅಭಿನಂದಿಸಲೇಬೇಕು.
ಚಪ್ಪಲಿ ಕಾಯೋರು ತನಕ. ಹೌದು
ಹಾಸನಾಂಬ ಹಾಕಿನ ಕಳೆದ ಬಾರಿ ನೀವು ನೋಡಿದರೆ ಹಾಸನಾಂಬ ಬಾಗ್ಲು ಹಾಕೋ ದಿನವೂ ಜಗಳ ಆಗಿತ್ತು. ಬಟ್ <laughs> ಜಗಳ ಆಯಿತು ಯಾಕೆಂದರೆ ನಮ್ಮ ಸೀನಿಯರ್ ಜರ್ನಲಿಸ್ಟ್ ಒಬ್ಬರು ಅಮ್ಮ ಅದು ಹತ್ತು ಗಂಟೆ ಹೋದರು, ಇಲ್ಲ ನಾನು ಕೊನೆ ದಿನ ನೋಡಲೇಬೇಕಿತ್ತು ಅಂತ, ಆದರೆ ಬಿಡಲಿಲ್ಲ ಅವರು ಅಲ್ಲಿ.
ಹೌದು
ಆದರೆ ಈ ಸಲ ಎಷ್ಟು ಚಂದ ಆಯ್ತಂದರೆ, ನಾವು ಫಸ್ಟ್ ಮಾತಾಡಿದ್ವಲ್ಲ ಆ ಥರದ್ದು ಎಲ್ರಿಗೂ ಬಿಟ್ಟು ಕೊನೆ ಹಂತದಲ್ಲಿ ಬಿಟ್ಟು ಅವರೆಲ್ಲರನ್ನೂ ಕೂಡ ಆಚೆ ಒಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರೆಸ್ ಮೀಟ್ ಮಾಡಿದರು.
ಹೌದು ಹೌದು
ಹಿಂದೆ ಎಲ್ಲನ ಹಿಂದಿದ್ದ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಈಗ ಜಗಳ ಆಗುತ್ತೆ ಅಂದರೆ ಬರಲೇ ಇಲ್ಲ, ನಿಮಗೆ ಗೊತ್ತಿರ್ಬೋದು.
ಹೌದು, ನಿಜ ನಿಜ.
ಯಾಕೆಂದರೆ ಅವ್ರಿಗೆ ಮಾತಾಡೋಕ್ಕೆ ಅಲ್ಲಿ ಅಷ್ಟೊಂದೆಲ್ಲ ಅವ್ಯವಸ್ಥೆಗಳಾಗೋಗಿತ್ತು.
ಅವ್ಯವಸ್ಥೆ ಕಾರಣ. ಹೌದು
ಆದರೆ ಅವರು ಇವ್ ನಿನ್ನೆ ಅವ್ರು ಬಂದಿದ್ದು, ಅವರೆಲ್ಲರನ್ನೂ ಕೂತು ಎಲ್ರಿಗೂ ಧನ್ಯವಾದ ಹೇಳಿದ್ದು ಒಂದು ರೀತಿ ಸಾರ್ಥಕ ಭಾವನೆ ಅಂತಾರಲ್ಲ, ಆ ಥರದ್ದಾಯಿತು ಕೂಡ.
ಹೌದು
ಅವರೇ ಹೇಳಿದರು, ಒಂದು ನಾಲ್ಕು ತಪ್ಪಾಗಿರೋ ನನ್ನ ಗಮನಕ್ಕೆ ಬಂದಿತ್ತು, ಅದಕ್ಕೆ ವಿಷಾದ ವ್ಯಕ್ತಪಡಿಸಿದರು.
ಹೌದು ಹೌದು
ಏ ಬಿಡ್ರಿ ಅಲ್ಲೆಲ್ಲ ಹಿಂದೆಲ್ಲ ಹಂಗಂದ್ರೆ ಏ ಅಟ್ ಸಣ್ಣ ಪುಟ್ಟ ಆಯ್ತು ಬಿಡ್ರಿ ಅಂದಿಲ್ಲ ಅವರು.
ಹೌದು ಹೌದು ಹೌದು
ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ನಿಜವಾಗ್ಲೂ ಅದಕ್ಕೆ ನಾನು ಶಾ ಇದು ಸಾರಿ ಕೇಳ್ತೀನಿ, ದಯಮಾಡಿ ಕ್ಷಮಿಸಿ ಅಂತ ಹೇಳಿಬಿಟ್ಟು ಹೋದರು. ಯಾರು ಎಷ್ಟೇ ಇದಾಗಿದ್ರು ವಿ ವಿ ಐ ಪಿ ಪಾಸಲ್ಲ ಅಂದು ತುಂಬ ದೊಡ್ಡ ನರಕ ಯಾತನೆ ಆಗಿ ಅದನ್ನೇ ರದ್ದು ಮಾಡಿದರು.
ಹೌದು
ಆದರೆ ಈ ಸಲ ಅದು ಒಂದೇ ಒಂದು, ಅದು ಯಾವ ಲೆವೆಲ್ಲಿಗೆ ಅಂದರೆ, ಈವನ್ ನನ್ನ ಹೆಂಡ್ತಿನ ನಾನು ಪಕ್ಕದಿದ್ದಲ್ಲಿ ಕಳಿಸಿ ನಾನು ಈ ಕಡೆ ಹೋದೆ ಅಂದರೆ ಅಷ್ಟು ಸ್ಟ್ರಿಕ್ಟ್ ಮಾಡಿದ್ರು ಅಂತ ಅರ್ಥ.
ನಿಜ.
ಯಾರೇ ಆಗಿರಲಿ, ಬೆ ಯಾವುದು ಪ್ರೋಟೋಕಾಲು, ಅವರೊಬ್ಬರು ನಮ್ಮ ಸ್ವಾಮೀಜಿಯವರು, ಭಾಳ ದೊಡ್ಡ ಸ್ವಾಮೀಜಿಯವರು, ಅವರು ಬಂದು ಈ ಬೇರೆ ಟೈಮಲ್ಲಿ ಬಂದರು.
ಹೌದು
ಆಮೇಲೆ ಒಂದು ಸಾವಿರ ರೂಪಾಯಲ್ಲಿ ಬಂದರು. ಒಂದು ಸಾವಿರ ರೂಪಾಯಲ್ಲಿ ಬಂದರು ಏನು ಡಿ ಸಿ ಯಾರು ಏನು ಕ್ಯಾರೆ ಅನ್ನಲಿಲ್ಲ ಅವರಿಗೆ. ಅವರೆಲ್ಲ ಯಾವ ಲೆವೆಲ್ ಅಂದರೆ ಸಿ ಎಮ್ ಜೊತೆನೂ ಮಾತಾಡೋಂಥವ್ರು. ಆದರೆ ಇಲ್ಲಿ ಪ್ರೋಟೋಕಾಲ್ ಪ್ರೋಟೋಕಾಲ್ ಇಷ್ಟು ಗಂಟೆ ಒಳಗೆ ಹೋಗ್ಬೇಕಂದ್ರೆ ಎಂಟರಿಂದ ಹತ್ತಕ್ಕೆ ಒಬ್ಬನೇ ಒಬ್ಬನ ಕಳಿಸ್ತಾ ಇರಲಿಲ್ಲ.
ಹೌದು
ಮತ್ತು ಅದರೊಳಗೆ ಇನ್ನೊಂದೇನೋ ಒಂದು ಬಂತು, ಕೆಲವರು ಸ್ಕ್ಯಾನ್ ಮಾಡ್ದಲ್ಲಿ ಜೋಬಳಿಗೆ ಇಟ್ಕೊತಿದ್ದಾರೆ ಅಂತ ಬಂತು.
ಹೌದು
ಅದಕ್ಕೋಸ್ಕರ ಒಂದು ಆರು ಜನ ಸಸ್ಪೆಂಡ್ ಆದರು.
ಸಸ್ಪೆಂಡ್ ಆದ್ರು.
ಆ ಭಯ ನೋಡಿ, ಅಂದರೆ ಅದು ಒಂದು ಕಡೆ ಭಯ, ಇನ್ನೊಂದು ಕಡೆ ಹಿಂಗಿರಬೇಕು ಅಂದರೆ ಹಿಂಗೆ ಇರಲೇಬೇಕು ಅಂತ ರೂಲ್ಸ್ ಮಾಡಿದರು ನಮ್ಮ
ಜನಗಳೇನಂದ್ರೆ ಕೆಲವು ದಿನಗಳಲ್ಲಿ ಜಾಸ್ತಿ ಹೊತ್ತು ನಿಂತ್ವಿ ಅನ್ನೋ ಕಾರಣಕ್ಕೋಸ್ಕರ ಆಕ್ರೋಶ ವ್ಯಕ್ತಪಡಿಸಿದ್ರು ಬಿಟ್ರೆ, ನಮ್ಮನ್ನ ಇಲ್ಲಿ ನಿಲ್ಸಿ ಅಲ್ಲಿ ಯಾರೋ ವಿ ಐ ಪಿಗಳಿಗೆ ಗಂಟೆಗಟ್ಟಲೆ ದರ್ಶನ ಮಾಡಿಸಿದ್ರು ಅಂತ ಆಗ್ಲಿ, ನಮ್ಮನ್ನ ಇಲ್ಲಿ ಗಂಟೆಗಟ್ಟಲೆ ನಿಲ್ಸಿ ಬೇರೆ ಯಾರೋ ದಿಢೀರ್ ಅಂತ ಬಂದು ಒಳಗಡೆ ನುಗ್ತಾ ಇದಾರೆ ಅನ್ನೋದಕ್ಕಾಗಿ ಆ ಥರದ್ದು ಯಾವ ಆರೋಪಗಳಿಗೂ ಈ ಸತಿ ಆಸ್ಪದ ಇರಲಿಲ್ಲ.
ನೇತ ಹೌದು. ಹಾಂ ಹಾಂ ಹ್ಞೂ ಹ್ಞೂ ಹೌದು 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 ಹ್ಞೂ ಇಲ್ಲ. ಹಾಂ,
ಹಾಗಾಗಿ ಇದು ತುಂಬಾ ಫೇರ್ ಆಗಿ ನಡೆದಂತ ಜಾತ್ರೋತ್ಸವ.
ಜಾತ್ರೋತ್ಸವ
ಎಲ್ಲದಕ್ಕಿಂತ ಸಂತೋಷ ಪಡ್ಬೇಕಾಗಿದ್ದೇನೆಂದ್ರೆ, ಸಾವಿರ ರೂಪಾಯಿ ಕೊಟ್ಟವರು ಎಷ್ಟು ಬೇಗ ದರ್ಶನ ಮಾಡ್ತಾ ಇದ್ರು, ಸ್ವಲ್ಪ ಕಡಿಮೆ ಸಮಯ ಆದ್ರೂ ಆದ್ರೂ ಧರ್ಮ ದರ್ಶನದವರು ಸಹ ಎಲ್ಲೆಲ್ಲಿಂದನೋ ಉತ್ತರ ಕನ್ನಡದಿಂದ ಬಂದಂತ ಮಹಿಳೆಯರು ಸಹ ಅಷ್ಟೇ ವೇಗವಾಗಿ ದರ್ಶನ ಮಾಡಿ ಆಚೆಗೆ ಬರ್ತಾ ಇದ್ರು.
ಸ್ವಲ್ಪ ಹೆಚ್ಚು ಕಡಿಮೆ ಅವರೇನೆ ಧರ್ಮದರ್ಶನದವರು. ಹೌದಾ? ಅಯ್ಯೋ, ಯಾವುದು ಎಕ್ಸ್ಟ್ರಾ ಒಂದು ಇದಿಲ್ಲ, ನೀವು ನನ್ನ ಕಡೆಯನ್ನು ಸ್ವಲ್ಪ ಕಳಿಸಿ ಸರ್ ಅಂದರೆ ಅದು ಇಲ್ಲ.
ಹೌದು,
ಆ ಮತ್ತು ಇನ್ನೂ ಒಂದು ನೀವು ಗಮನಿಸಿದಿರ ಅನಿಸುತ್ತೆ, ಈ ಆ ನಗರಸಭೆ ಮುಂಭಾಗ ಪ್ರತಿ ಸಲನೂ ಅಲ್ಲಿ ವೆಹಿಕಲ್ ಸ್ಟಾಪ್ ಆಗ್ತಾಯಿತ್ತು. ಈ ಸಲ ಸ್ಟಾಪೇ ಇಲ್ಲ.
ನಿಜ. ಮತ್ತು ಹಾಸನಾಂಬ ಮೂಲಕವಾಗಿ ಕೃಷ್ಣ ಬೈರೇಗೌಡ ಅಂದ್ರೆ ಬರೀ ಕಂದಾಯ ಇಲಾಖೆಯಲ್ಲಿ ಈಗ ಕ್ರಾಂತಿ ಮಾಡಿರೋದಷ್ಟೇ ಅಲ್ಲ, ಬೇರೆ ಯಾವುದೇ ಒಂದು ಟಾಸ್ಕ್ನಾಗ್ಲಿ ಯಾವುದೇ ಅಡ್ಡಿ ಆತಂಕ ಬಂದ್ರು ಗಟ್ಟಿಯಾಗಿ ನಿಂತು, ಯಾವುದೋ ದಿನಕ್ಕೆ ಅವರು ಸಹ ದಿನ ನಾಲ್ಕೈದು ಗಂಟೆ ನಿದ್ದೆ ಮಾಡಿರ್ಬೋದೇನೋ ಅಷ್ಟೇ ಈ ಹಾಸನಾಂಬ ಜಾತ್ರಾ ಉತ್ಸವದಲ್ಲಿ.
ಹ್ಞೂ ಅವ್ರು ಇಡೀ ಅಲ್ಲ. ಹೌದು ಹೌದು. ಹ್ಞೂ ಹ್ಞೂ ಹಾಂ ಹೌದೌದೌದು. ನೀವು ನೋಡ್ತೀರಾ ಬಿಡ್ತೀರಾ, ರಾತ್ರಿ ಬೆಳಗಿನ ಜಾವ ಅಲ್ಲಿಗೆ ಹೋಗೋರವರು ಮಲಗಿದ್ದವ್ರು ಇಲ್ಲಿರ್ತಲ್ಲ, ಅಲ್ಲಿ ಯಾರನ್ನೋ ಕರ್ಕೊಂಡು ಸ್ಕೂಟ್ರಲ್ಲೋ ಯಾರೆಲ್ಲ ನಡಿ ಅಲ್ಲಿ ಬಿಟ್ಟು ಬನ್ನಿ ಅಂತ ಹೇಳಿ ಅಲ್ಲಿ ಹೋಗಿ ಖುದ್ದಾಗಿ ನೋಡ್ತಾಯಿದ್ರು.
ಹೌದು, ನಿಜ ನಿಜ ನಿಜ.
ಖುದ್ದಾಗಿ ಅಂದರೆ ಅಲ್ಲಿ ನೋಡ್ಕೊಂಡು ಇವ್ರು ಯಾರು ನೋಡಿದ್ರು ಆಮೇಲೆ ಗೊತ್ತಾಗೋದು ಇವ್ರು ಮಿನಿಸ್ಟ್ರ್ ಅಂತ ಹೇಳ್ಬಿಟ್ಟು.
ಆ
ಇಲ್ಲೊಂದು ವಿಚಾರ ಹೇಳಲೇಬೇಕು, ನಾವು ಇಲ್ಲಿ ಪಾಡ್ಕಾಸ್ಟ್ ಮಾಡಿದ್ದನ್ನು ನಮ್ಮ ಉಸ್ತುವಾರಿ ಸಚಿವರು ಅವ್ರು
ಕೆಲವರೆಲ್ಲ ಸುತ್ತ ಜಾಗ ಎಲ್ಲ ಅಕ್ವೈರ್ ಮಾಡಿ ಇದ್ ಮಾಡಿ ಆ ಇನ್ನೂರು ಕೋಟಿ ಪ್ರಾಜೆಕ್ಟ್ ಅಂತ ಎಲ್ಲ ಹೇಳ್ತಾ ಇದ್ರಲ್ಲ, ಅದಕ್ಕೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ತುಂಬಾ ಕರೆಕ್ಟಾಗಿ ಹೇಳಿದ್ದಾರೆ.
ಹಾಂ ಹಾಂ ಹೌದೌದೌದು.
ಇಲ್ಲಿ ಸಮಸ್ಯೆ ಆಗ್ತಿರೋದೇನಂದ್ರೆ ಗರ್ಭಗುಡಿ ತುಂಬಾ ಚಿಕ್ಕದು, ಅದ್ರ ಒಳಗಡೆ ಹೊರಗಡೆ ಇರೋ ಹೊರಾಂಗಣನೂ ಚಿಕ್ಕದು, ಎಲ್ಲರೂ ಬಂದು ಅಲ್ಲೇ ಪಾಸ್ ಆಗ್ಬೇಕು, ಅಲ್ಲಿ ಜಾಗ ಸಾಲಲ್ಲ.
ಹ್ಞೂ ಅಲ್ಲಿ ನನಗೆ ಆ್ಯಕ್ಚುಲಿ ಅದ್ರ ಬಗ್ಗೆ ನಂಗೆ ಭಾರಿ ಗೊಂದಲ ಇತ್ತು. ನಾವು ಅದನ್ನೇ ಹೇಳ್ತಾ ಇದ್ವಿ, ಸುತ್ತ ಎಲ್ಲ ಅಕ್ವೈರ್ ಮಾಡ್ಕೊಂಡು ಅವ್ರಿಗೆ ದುಡ್ಡು ಕೊಡಿ ಅಂತ.
ಹೌದು,
ಬಟ್ ಸಮಸ್ಯೆ ಅದು ಅಲ್ವೆಲ್ಲ, ಎಲ್ಲಿಗೆ ಹೋದ್ರೂ ಹಾಂ ಹಾಂ
ಅಲ್ಲಿ ಏನ್ ಮಾಡೋದು, ಅಕ್ವೈರ್ ಮಾಡ್ಕೊಂಡು ಆಯ್ತು. ಈಗ ಹತ್ತು ದಿನ ಹನ್ನೆರಡು ದಿನ ಹೊರತುಪಡಿಸಿ ಉಳಿದ ದಿನದಲ್ಲಿ ಈಗ ಅಕ್ವೈರ್ ಮಾಡಿ ನೂರಾರು ಕೋಟಿ ಖರ್ಚು ಮಾಡಿ ಅಕ್ವೈರ್ ಮಾಡ್ಕೊಳ್ಳೋ ಜಾಗನ ಏನಕ್ಕೆ ಬಳಸ್ತೀರಾ, ಯಾವ ಉಪಯೋಗಕ್ಕೆ?
ಹಾಂ ಅದೇ ಏನು ಬಳಸ್ತೀರೋ ಒಂದು ಬಳಸಿದ್ರು ಅದೇ ಬ್ಯಾರಿಕೇಡ್ ಹಾಕೋಕ್ಕೆ, ಮತ್ತು ಅಲ್ಲಿ ಒಂದಿಷ್ಟು ಬಂದು ನೋಡೋಕ್ಕೆ ಇದೆಲ್ಲ ಮಾಡ್ಬೋದು.
ಹೌದು ಹೌದು ಹೌದು
ಆದರೆ ಜಾಗ ಒಂದೇ, ಆ ಸಮಸ್ಯೆ ಇರೋದಲ್ಲಿ, ಅದಕ್ಕೆ ಆಲ್ಟರ್ನೇಟಿವ್ ಅನ್ನೋದೇ ಇಲ್ಲ.
ಹ್ಮ್ ಹೌದು ಹೌದು.
ಅಲ್ಲಿಗೆ ಬಂದು ಹೋಗ್ಬೇಕು, ಈ ಕಡೆಯಿಂದ ಬಂದ್ರೆ ಅಲ್ಲೇ ಹೋಗ್ಬೇಕು, ಆ ಕಡೆಯಿಂದ
ದೇವಸ್ಥಾನದ ಗರ್ಭಗುಡಿ ಜೀರ್ಣೋದ್ಧಾರ ಮಾಡೋ ಸಮಯದಲ್ಲೂ ಆ ಒಂದೇ ಒಂದ್ ಸ್ವಲ್ಪನೂ ಗರ್ಭಗುಡಿಗೆ ಧಕ್ಕೆ ಆಗ್ದಂಗೆ ಅವಾಗ ಮಾಡಿದ್ರು.
ಧಕ್ಕೆ ಆಗದಂತೆ. ಬಟ್
ಅವಾಗ ಒಂದ್ ಸ್ವಲ್ಪ ಒಂದು ಇಟ್ಕೆನೋ ಏನೋ ಬಿತ್ತು ಅಂತ ಕಾರಣಕ್ಕೆ ಅಟ್ಟವರ ರಾಮದಾಸ್ ಅಂತ ಉದ್ಯಮಿ ಇದ್ರಲ್ಲ, ಅವರು ಪ್ರಾಯಶ್ಚಿತ್ತ ಉಪವಾಸ ಮಾಡ್ತೀನಿ ಅಂತ ಕೂತ್ಕೊಂಡು ದೊಡ್ಡ ನಾಟಕ ಎಲ್ಲ ಆಗೋಗ್ಬಿಟ್ಟಿತ್ತು ಅವಾಗ.
ಅದು ಮತ್ತಲ್ಲೇ ಹಾಂ ಗೊತ್ತು ಗೊತ್ತು ತೀರೋದ್ರಲ್ಲ ಅವರು. ಹ್ಞೂ ಹ್ಞೂ ಹ್ಞೂ
ಆದ್ರೆ ಆ ಎಲ್ಲವೂ ಶಿಷ್ಟಾಚಾರದ ಪ್ರಕಾರ, ಅದೇ ಧಾರ್ಮಿಕ ಶಿಷ್ಟಾಚಾರ ಏನಿದೆ ಅದ್ರ ಪ್ರಕಾರವಾಗಿ ಅದರ ಅಭಿವೃದ್ಧಿ ಆಗಿತ್ತು.
ಹ್ಞೂ ಹ್ಞೂ ಬಟ್ ಅದೇ ನಾವು
ಈಗ ಅದೇ ಈಗ ಸ್ವಲ್ಪ ಟೆಕ್ನಿಕಲ್ ಹೆಲ್ಪ್ ಎಲ್ಲ ತಗೊಳ್ಳೋದ್ರ ಬಗ್ಗೆ ಇಂಜಿನಿಯರ್ಸ್ ಕನ್ಸಲ್ಟ್ ಮಾಡ್ತೀವಿ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ದಾರೆ.
ಹಾಂ
ಮುಂದಿನ ದಿನಗಳಲ್ಲಿ ಅದೇ ಬಂದು ಹೋಗುವಂತ ಜಾಗ ಸ್ವಲ್ಪ ದೊಡ್ಡದಾದ್ರೆ, ದೇವಸ್ಥಾನ ಒಳಗಡೆ ಹೋಗಿ ಆಚೆ ಬರೋ ಜಾಗ ವೈಡ್ನಿಂಗ್ ಮಾಡೋದಕ್ಕೆ ಅಥವಾ ಆ ಥರದ್ದು ಏನಾದರೂ ಅವಕಾಶಗಳು ಸಿಕ್ಕರೆ ಅದೊಂದು ಸಮಸ್ಯೆ ತೀರಿದ್ರೆ, ಮತ್ತು ಈ ಜನಕ್ಕಿರೋ ಶ್ರೇಷ್ಠತೆ ವ್ಯಸನ ವಿ ವಿ ಐ ಪಿ ಅನ್ನೋ ಒಂದು ವ್ಯಸನ ದೂರ ಆದ್ರೆ ಇದೊಂದು ದೂರ ಆಗುತ್ತೆ.
ಹ್ಞೂ ಹೌದೌದೌದು. ಹ್ಞೂ ಹ್ಞೂ ಬಟ್ ಬಟ್ ಒಂದು ಅಲ್ಲಿ ಜಾಸ್ತಿ ಬೇಡಿಕೆ ಬಂದಿದ್ದೇನೆಂದರೆ ಎರಡು ಪಾಯಿಂಟ್ ನಾನು ಗಮನಿಸಿರೋ ಹಾಗೆ, ಒಂದು ಸ್ಥಳೀಯರಿಗೆ ಎಲ್ಲರ ಜೊತೆ ಯಾರನ್ನೋ ಕರ್ಕೊಂಡು ಬಂದು ಇಲ್ಲಿ ಬಂದು ತೋರಿಸ್ತೀರ, ನಾವು ಅಕ್ಕಪಕ್ಕ ಇದ್ದವರಿಗೆ ನಮಗೆ ಒಂದು ದಿನ ಕೊಡಿ ಅಥವಾ ಇಷ್ಟು ಅವರ್ ಕೊಡಿ, ನಮ್ಮ ಆಧಾರ್ ಕಾರ್ಡ್ ತೋರಿಸಿ ಕಳಿಸ್ಲಿ ಅನ್ನೋದು ಒಂದು, ಅದು ನ್ಯಾಯಯುತ ಬೇಡಿಕೆ ಅದು.
ನಿಜ. ಹೌದು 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 ಹ್ಮ್
ಯಾಕೆ ಅಂದರೆ ಅಲ್ಲಿ ಬ್ಯಾರಿಕೇಡರು ಅಷ್ಟೂ ಜನ ಯಾವುದೇ ವ್ಯಾಪಾರ ವಹಿವಾಟು ನಡೆದಿಲ್ಲ, ಮನೆಯಿಂದ ಆಚೆ ಬರೋಕ್ಕಾಗ್ತಿಲ್ಲ.
ನಿಜ.
ಎದುರು ನೋಡಿದರೆ ಇದು ಇವು ಕಾರ್ ಅದು ಎಲ್ಲೆಲ್ಲಿ ನಿಲ್ಲಿಸ್ಕೊತರು.
ಹೌದು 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 ಹೌದು. ಈ ಪ್ರಸಾದ ಇದಾದ್ಮೇಲೆ ಕೈ ತೊಳ್ಕೊಳ್ಳೋ ಜಾಗ ಇದೆಯಲ್ಲ, ಅಂಗಡಿಗಳ ಮುಂದೆ ಇತ್ತು.
ಹಾಂ ಮುಂದೆ ಇತ್ತು. ಹೌದು ಹೌದು ಹೌದು
ಈ ಅಂಗಡಿಗಳ ಮುಂದೆ ಕೈ ತೊಳ್ಕೊಬೇಕು ಅವರು. ಆಮೇಲೆ ಅಲ್ಲಿ ಬರೋಕ್ಕೆ ವ್ಯಾಪಾರಕ್ಕೆ ಜಾಗನೇ ಇಲ್ಲ.
ಹೌದು.
ಆ ಅಲ್ಲಿ ಬಹುಶಃ ಇದು ಬರೇ ಮದುವೆ ಸೀಸನ್ನು.
ಈಗ ಒಂದು ಒಂದು ತಿಂಗಳು ಹ್ಞೂ
ನಮ್ಮ ಹಾಸನ ಜಿಲ್ಲೆಯಲ್ಲಿ ನಡೆಯೋ ಶೇಕಡ ಐವತ್ತಕ್ಕಿಂತ ಜಾಸ್ತಿ ಮದುವೆಗೆ ದಿನಸಿ ಖರೀದಿ, ಇತರ ವಸ್ತುಗಳ ಖರೀದಿಗೆ ಹಾಸನಾಂಬ ಸುತ್ತ ಏನಿದೆ ಹೊಸಲೈನ್ ರಸ್ತೆ, ದೊಡ್ಡಗರಡಿ ಬೀದಿ, ಹಾಸನಾಂಬ ಸರ್ಕಲ್ಲು, ಆ ವ್ಯಾಪ್ತಿಲಿ ಏನಿದೆ ಕುಡಿಯೋ ನೀರಿಂದ ಹಿಡಿದು ಪ್ರತಿಯೊಂದು ಖರೀದಿನೂ ಸಗಟಾಗಿ ಅಲ್ಲೇ ವ್ಯಾಪಾರ ನಡೆಯೋದು.
ಅಲ್ಲಿಂದನೇ ದಿನಸಿ. ಹೌದು ಹೌದು. ಹ್ಞೂ ಹ್ಞೂ ಇಲ್ಲ, ಅವರಿಗೆ ಒಂದು ಏನು ಏನಾರು ಅವರಿಗೆ ಕೊನೆ ಪಕ್ಷ ಲಾಟಾಗಿ ತಗೊಂಡೋಗ್ಬೇಕತ್ತೆ, ಆ ವೆಹಿಕಲ್ಗಳು ಬಿಡಲ್ಲ.
ಹೌದು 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 ನಿಜ ನಿಜ.
ಈ ಮದುವೆಗೆ ಅಂದರೆ ಒಂದು ದೊಡ್ಡ ಇದನ್ನೇ ತರಿಸ್ತಾರೆ, ಅಲ್ಲಿ ಬರಂಗೇ ಇಲ್ವಲ್ಲ, ದಾಟಂಗೆ ಇಲ್ವಲ್ಲ.
ಹೌದು ಹೌದು ಹೌದು. ಅದಕ್ಕೆ ಇಷ್ಟು ಜನ ಲಕ್ಷಾಂತರ ಜನ ಊಟ ಮಾಡಿದ್ರು.
ಹ್ಞೂ
ಆದ್ರೆ ಅದೇ ಸಮಯದಲ್ಲಿ ಕನಿಷ್ಠ ಕೆಲವು ಸಾವಿರ ಜನಗಳಿಗಾದ್ರೂ ಊಟಕ್ಕೆ ಹೊಡೆತ ಬಿದ್ದಿದೆ.
ಹ್ಞೂ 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 ಹೌದೌದು ಹೌದು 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 ಹೌದೌದು ಹೌದು.
ಅಲ್ಲಿ ಲೋಡರ್ಸು ನೂರಾರು ಜನ ಲೋಡರ್ಸ್ ಕೆಲಸ ಮಾಡ್ತಾರೆ ಅಲ್ಲಿ ಅಂಗಡಿಗಳಲ್ಲಿ ಸಾಮಾನು ನಿಲ್ಸೋರು.
ಅಲ್ಲ, ಅವ್ರಿಗೆ ಕೆಲಸನೇ ಇಲ್ಲ.
ಆ ಹೌದು ಹೌದು ಆ ದೇವಸ್ಥಾನದ ಎದುರುಗಡೆ ಚಿರಂತರ ಸ್ಟೋರು, ಅಲ್ಲಿ ಆಯಿಲ್ ಟಿನ್ಗಳು ಹೊರೋರು ಇವರು, ಅವರಿಗೆ ಒಂದು ತಿಂಗಳು ಪೂರ್ತಿ ಬ್ಲಾಕ್ ಆಗೋಯ್ತು.
ಹಾಂ, ಹೌದು.
ಅವರಿಗೆ ಒಂದು ಏನಾದರೂ ಪರಿಹಾರ ಮಿನಿಮಮ್ ಆಗಿ ಇಷ್ಟು ಅಂತ ಫಿಕ್ಸ್ ಮಾಡಿ, ಯಾಕಂದ್ರೆ ಅವರು ತ್ಯಾಗ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಅವರೆಲ್ಲರೂ ಅಲ್ಲಿ ಲೀಗ ಅಲ್ಲಿ ಅವರೆಲ್ಲ ಅವರೆಲ್ಲ ಲೀಗಲ್ ಆಗಿ ವಾಸ ಇರೋರು.
ಹೌದೌದೌದು, ಅವ್ರು ಕೊಡ್ಬೋದು ಈಗ ಒಂದು ತಿಂಗಳ ಸಂಬಳ. ಹೌದೌದೌದು.
ಹಾಗಾಗಿ ಅವ್ರಿಗೆ ಒಂದು ಜಿಲ್ಲಾಡಳಿತ ಆ ವಿಷಯದಲ್ಲಿ ಸ್ವಲ್ಪ ತಾಯಿ ಹೃದಯದಿಂದ ನಡ್ಕೊಬೇಕು.
ಬಟ್ ಓವರಾಲ್ ಏನಂದರೆ ನಮ್ಮ ಡಿ ಸಿನೂ ಕೂಡ ತುಂಬ ಪ್ರಾಕ್ಟಿಕಲ್ ಆಗಿದ್ದರು.
ಹೌದು
ಮತ್ತು ಎಸ್ ಪಿ ಮೇಡಮ್ ಜನರಿಗೆ ಎಲ್ರಿಗೂ ಸಂತೃಪ್ತಿ ಇದೆ.
ಹೌದು.
ಹಿಂದೆಲ್ಲ ಜಗಳ ನಿನ್ನೆ ನೋಡಿದೆ ನಾನು, ಆ ಪೊಲೀಸರು ಎಲ್ಲ ತುಂಬ ಧನ್ಯತಾ ಭಾವದಿಂದ ರೆಡಿಯಾಗಿ ನಿನ್ನ ನಮಗೆ ಒಂಥರ ಇವರೆಲ್ಲ ಕಳಿಸ್ಕೊಡ್ತಿದ್ವಲ್ಲ ಅಂತ ಅಷ್ಟು ಇದಾಗ್ಬಿಡ್ತು. ಹಾಗೆ ಎಲ್ಲರೂ ಸ್ಕೌಟ್ಸು ಗೈಡ್ಸು ಅವರೆಲ್ಲ ಮಾತ್ರ ನಿಜವಾಗ್ಲೂ ಪೌರ ಕಾರ್ಮಿಕರು ಅಲ್ಲಿ ರಂಗೋಲಿ ಬಿಟ್ಟು ಬಂದವರೆಲ್ಲನೂ ಪ್ರೀತಿಯಿಂದ ಮಾತಾಡಿಸಿ, ಅದೊಂದು ಕುಮಾರಸ್ವಾಮಿ ಅವ್ರದ್ದು ಒಬ್ರದ್ದೊಂದು ಇದಾಯ್ತು, ಅದನ್ನು ಕ್ಲಿಯರ್ ಮಾಡಿದರು.
ಆಮೇಲೆ ಇನ್ನೊಂದು ಸ್ಕೌಟ್ಸ್ ಗೈಡ್ಸ್ ಮಾತ್ರ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಹೌದು ಹೌದು
ಆ್ಯಕ್ಚುಲಿ ಅದನ್ನೆಲ್ಲೂ ರಾಜಕೀಯಕ್ಕೆ ಬಳಸಲಿಲ್ಲ.
ಹೌದು. ಯಾರು ಬಳಸಲಿಲ್ಲ. ಆಮೇಲೆ ಕುಮಾರಸ್ವಾಮಿ ಅವರು ಆ ವಿಷಯದಲ್ಲಿ ಆ ಅಲ್ಲ, ಅವರು ಒಬ್ರು ಸ್ಟೇಟ್ ಮನ್ ತರ ಅವ್ರು ನಡ್ಕೊಂಡ್ರು.
ತುಂಬ ಅವ್ರು ನಾಳೆ ಹ್ಞೂ
ಇದನ್ನ ಕ್ಷುಲ್ಲಕ ರಾಜಕೀಯಕ್ಕೆ ಅದನ್ನು ಬಳಸಲಿಲ್ಲ.
ಅವ್ರು ಹೇಳಿದ್ರಲ್ಲ ಅವರೇ, ನಾವು ಪ್ರತಿಭಟನೆನೂ ಮಾಡಬೇಡಿ, ನಾ ಹೇಳಿಲ್ಲ.
ಆಮೇಲೆ ಆಮೇಲೆ ಅದೊಂದು ವಿಷಯನ ತಂದವರು. ಹ್ಮ್ ಹೌದು ಹೌದು
ಪಾಪ ಡಿ ಸಿ ಅವರು ಒಳ್ಳೆ ಬೋಲ್ಡ್ ಸ್ಟೆಪ್ ತಗೊಂಡ್ರು ಅವತ್ತು. ಬೇರೆ ಬೇರೆ ಥರ ಹೋಗ್ತಾ ಇದ್ದಿದ್ದನ್ನ ಇವರೇ ಹೋಗಿ ಮಾತಾಡಿ, ನನ್ನಿಂದ ಏನಾದ್ರು ತಪ್ಪಾಗಿದೆಯಾ ಅಂತ ಕೇಳಿ, ಎಲ್ಲಮ್ಮ ಏನು ನಿಮ್ಮಿಂದ ಏನೂ ತಪ್ಪಾಗಿಲ್ಲ.
ಹೌದು ಹೌದು ಹೌದು.
ಬಟ್ ಅದನ್ನು ಯಾರೋ ಒಂದಷ್ಟು ಜನ ಈ ಥರ ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಅನ್ನೋ ರೀತಿ ಆಡೋಕ್ಕೆ ಹೋದರು.
ಈಗ ಹೌದು ಹೌದು
ಬಟ್ ಅದನ್ನು ಅಲ್ಲೇ ಕ್ಲಿಯರ್ ಮಾಡಿದ್ರಲ್ಲ ಕುಮಾರಸ್ವಾಮಿ ಅವರಿಗೆ thanks ಹೇಳಲೇಬೇಕು.
ಹೌದು ಅದು ತುಂಬಾ ದೊಡ್ಡ ಮನುಷ್ಯನಾಗಿ ನಡ್ಕೊಂಡಿದ್ದಾರೆ ಅವರ ವಿಷಯದಲ್ಲಿ.
ಹ್ಞೂ ಈ ವಿಚಾರದಲ್ಲಂತೂ ತುಂಬ
ಅದೇ ಶಿವಲಿಂಗೇಗೌಡರು ಹೇಳಿದ್ರು, ಅದರಿಂದ ರಾಜಕೀಯ ಅದೇನಿದೆಯೋ ಏನೋ ಅದು ಬೇಡ, ಬಟ್ ಹೊರ ಜಗತ್ತಿಗೆ ಕಾಣಿಸಿದ್ರಲ್ಲಿ ಹೌದು ಯಾರಾದ್ರೂ ಇರ್ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಆ, ರಾಜಕಾರಣಿಗಳ ವಲಯದಿಂದ ಯಾರಾದ್ರೂ ಇದ್ದು ಅವ್ರನ್ನ welcome ಮಾಡಿದ್ರೆ ಒಂದು ಹೌದು ಹೌದು ಶಿವಲಿಂಗೇಗೌಡರು ಹೌದು ಹೌದು ಅದೊಂದು ಆಗ್ಬಾರ್ದಿತ್ತು.
ಹ್ಞೂ ಅವರು ಅದನ್ನು ಒಪ್ಕೊಂಡು ಕ್ಷಮೆ ಕೋರಿದ್ರು ಇವರು. ಆ ಥರ ಏನಾದ್ರು ಬೇಜಾರಾಗಿದ್ದರೆ ಕುಮಾರಣ್ಣ ಅವ್ರಿಗೂ ನಾವು ಕ್ಷಮೆ ಕೊಡ್ತೀವಿ ಅಂತ. ಹಾಂ, ನಿಜವಾಗ್ಲೂ ಭಾಳ ಖುಷಿಯಾಗಿದೆ ಈ ಸಲ. ನಾನು ಅಂತಲ್ಲ, ಎಲ್ಲೋದ್ರೂ ಇಷ್ಟು ಈ ಥರ ಮಾಡಬೇಕು, ಅದ್ಭುತ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದು ಮುಂದೆ ಇದೇ ರೀತಿ ಮುಂದುವರಲಿ, ಒಂದಷ್ಟು ಅಡ್ವಾನ್ಸ್ ಆಗಲಿ ಅಂತ ನಮ್ಮ ಕಡೆಯಿಂದ ಒಂದು ಇದರಲ್ಲಿ ಅವರಿಗೆಲ್ಲ ಸಲಹೆ ಅಷ್ಟೇ. ಹಾಗಾಗಿ ಈ ವಿಚಾರದಲ್ಲಿ ಜಿಲ್ಲಾಡಳಿತ ಮತ್ತು ಮಂತ್ರಿಗಳು ಎಲ್ಲ ಇಡೀ ಹಾಸನ ಜನತೆನೇ ಗೆದ್ದಿದ್ದಾರೆ ಅಂತ ನಾವು ಹೇಳ್ಬೋದು.
ಹೌದು.
ಹಾಗಾಗಿ ಮ ಇದು ನಿರಂತರವಾಗಿ ಈಗಲೇ ಇದೇ ರೀತಿ ನಡೀಲಿ ಅಂತ ಹೇಳಿ ನನ್ನ ಕಡೆಯಿಂದ ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.
ಈ ಮೂಲಕ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದೀವಿ. ದಯವಿಟ್ಟು KannadaPost YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.